ಅಂಬೇಡ್ಕರ್ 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 ಅಂತ ಯಾಕೆ ಜಪ ಮಾಡ್ತಾರೆ? ಅದಕ್ಕೆ ಬದಲು ದೇವರ ಜಪ ಮಾಡಿದ್ರೆ ಪುಣ್ಯ ಬರುತ್ತೆ ಅಂತ ಹೇಳ್ತಾರೆ. ಈ ದೇಶದ ಗೃಹ ಸಚಿವರು ಅಮಿತ್ ಶಾ ಅವರು ಲೋಕಸಭೆಯಲ್ಲಿ ಹೇಳ್ತಾರೆ. ಬೆಳಗಾವಿಯ ಅಧಿವೇಶನದಲ್ಲಿ ಸಿಟಿರವಿ ಅವರು ವಿಧಾನ ಪರಿಷತ್ನಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಛೇಡಿಸುವಂತಹ ಸಮಯದಲ್ಲಿ, ಅವರಿಗೆ ಬಳಸಬಾರದಂತಹ ಪದವನ್ನ ಬಳಸುವಂತಹ ಸಮಯದಲ್ಲಿ, ರಾಹುಲ್ ಗಾಂಧಿಗೆ ಡ್ರ"ಗ್ ಆಡಿಕ್ಟ್ ಅಂತ ಹೇಳುವಂತಹ ಸಮಯದಲ್ಲಿ ಅವರ ಕೈಯಲ್ಲಿದ್ದಿದ್ದು ಅಂಬೇಡ್ಕರ್ ಅವರ ಭಾವಚಿತ್ರ. ನೋಡಿ, ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ಯಾವ ರೀತಿ ಬಳಸ್ಕೊಳ್ತಾ ಇದ್ದಾರೆ ರಾಜಕಾರಣಿಗಳು ಅಂತಂದ್ರೆ, ಒಂದು ಭಾವಚಿತ್ರವನ್ನ ಕೈಯಲ್ಲಿ ಇಟ್ಕೊಂಡು, ಆ ವಿಡಿಯೋ ಹೇಳ್ತಾ ಇದೆ, ಭಾವಚಿತ್ರವನ್ನ ಕೈಯಲ್ಲಿ ಇಟ್ಕೊಂಡು ರಾಹುಲ್ ಗಾಂಧಿ ಡ್ರ"ಗ್ ಆಡಿಕ್ಟ್ ಅಂತ ಹೇಳ್ತಾರೆ. ಸಂವಿಧಾನ ಕೊಟ್ಟಿರೋದು ಇದಕ್ಕೋಸ್ಕರವಾಗಿ ನಿಮಗೆ. ಅಲ್ಲಿ ಗೃಹ ಸಚಿವರು ಹೇಳ್ತಾರೆ ಅಂಬೇಡ್ಕರ್ ಜಪ ಮಾಡಬೇಡಿ ಅಂತೇಳಿ. ಇಲ್ಲಿ ಕಾಂಗ್ರೆಸ್ ಪಕ್ಷದವರು ಇದನ್ನೇ ಅಸ್ತ್ರವಾಗಿಟ್ಕೊಂಡು ಅಂಬೇಡ್ಕರ್ ಫೋಟೋಗಳನ್ನ ಇಟ್ಕೊಂಡು ಇವರ ವೈಯಕ್ತಿಕ ಲಾಭಕ್ಕೋಸ್ಕರವಾಗಿ ಸಂವಿಧಾನ ಕೊಟ್ಟಂತ ಸಂವಿಧಾನ ಶಿಲ್ಪಿಯನ್ನ ಬಳಸ್ಕೊಂಡು ಇವರು ಪ್ರತಿಭಟನೆಗೆ ಇಳಿತಾ ಇದ್ದಾರೆ. ಹಾಗಾದ್ರೆ ಅಂಬೇಡ್ಕರ್ ಕೊಟ್ಟಿರುವಂತ ಸಂವಿಧಾನದಲ್ಲಿ ಏನು ಶೋಷಿತರಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿದ್ರಲ್ಲ ಅವರು, ಹಕ್ಕುಗಳು ಸಿಗ್ಬೇಕು ಅಂತ ಹೇಳಿದ್ರಲ್ಲ ಅವರು, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಏನು ಪತ್ರಿಕಾ ರಂಗಕ್ಕೆ ಅವಕಾಶಗಳನ್ನ, ಹಕ್ಕುಗಳನ್ನ ಕೊಟ್ರಲ್ಲ ಇವರು. ಯಾವತ್ತಾದ್ರೂ ಇದೇ ಶಾಸಕಾಂಗದಲ್ಲಿರುವಂತಹ, ಇದೇ ಕಾರ್ಯಾಂಗದಲ್ಲಿರುವಂತವರು ಜನರ ಧ್ವನಿಯಾಗಿ ಜನರಿಗೆ ಅನುಕೂಲ ಆಗುವಂಥದ್ದು ಯಾವತ್ತಾದ್ರೂ ಮಾಡಿದಾರ? ಯಾರೂ ಮಾಡಿಲ್ಲ. ಒಬ್ಬ ಸಿಟಿರವಿ MLA election ಅಲ್ಲಿ ಸೋತು, ವಿಧಾನಸಭೆಯಲ್ಲಿ ಸೋತು MLC ಆಗಿ ಇವತ್ತು ಚಳಿಗಾಲದ ಅಧಿವೇಶನದಲ್ಲಿ, ಅಧಿವೇಶನ ಮುಗಿದ ನಂತರವೂ ಸಹ ರಾಹುಲ್ ಗಾಂಧಿಗೆ ಡ್ರ"ಗ್ ಆಡಿಕ್ಟ್ ಅನ್ನು ಹೇಳುವಂತ ಸಮಯದಲ್ಲಿ ಅಂಬೇಡ್ಕರ್ ಅವರ ಫೋಟೋವನ್ನ ಇಟ್ಕೊಳ್ತಾರೆ ಅಂದ್ರೆ ಅಂಬೇಡ್ಕರ್ಗೆ ಮಾಡುವಂತ ಅವಮಾನ ಅಲ್ವಾ ಇದು? ಅಪಮಾನ ಅಲ್ವಾ ಇದು? ಅಪಮಾನ ಅಲ್ವಾ ಇದು?
ಒಂದು ವಾರದಿಂದ ಸದನವನ್ನ ಹಾಳು ಮಾಡಾಕಿದ್ರು, ಜನರ ತೆರಿಗೆ ಹಣವನ್ನ ಹಾಳು ಮಾಡಾಕಿದ್ರು, ಎಲ್ಲವನ್ನೂ ಹಾಳು ಮಾಡಿ ಇವತ್ತು ಅವರು ನಾಟಕ ಮಾಡ್ತಾ ಇದ್ದಾರೆ, ಬ್ಯಾಂಡೇಜ್ ಕಟ್ಕೊಂಡು ನಾಟಕ ಮಾಡ್ತಾ ಇದ್ದಾರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ. ಎಲ್ಲವನ್ನು ಛೀಮಾರಿ ಹಾಕ್ಬೇಕಾದಂತಹ ಮಾಧ್ಯಮಗಳು ಇವತ್ತು ಅವರಿಬ್ಬರ ವಿಚಾರಗಳನ್ನ ತೋರಿಸಿ ಜನರಿಗೆ ತೋರಿಸಿ ತೋರಿಸಿ TRP ಜಾಸ್ತಿ ಮಾಡ್ಕೊಳ್ತಾ ಇದ್ದಾರೆ. ಇದು ನಮ್ಮ ದೇಶದ ಪರಿಸ್ಥಿತಿ. ಅಂಬೇಡ್ಕರ್ ಅಂತಂದ್ರೆ ಅವರು ಅವರ ಜೀವನ ಸಾಧನೆಯಲ್ಲಿ ಅವರ ಪಟ್ಟಂತಹ ಕಷ್ಟಗಳು ಶೋಷಿತರು ಪಡಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ಸಂವಿಧಾನವನ್ನ ರಚನೆ ಮಾಡಿದಂತಹ ಸಂವಿಧಾನ ಪಿತಾಮಹ ಅಂತ ಹೇಳ್ತೀವಿ, ಸಂವಿಧಾನ ಶಿಲ್ಪಿ ಅಂತ ಹೇಳ್ತೀವಿ. ಶೋಷಿತರಿಗೆ ಅವಕಾಶ, ವಂಚಿತರಿಗೆ ಅವಕಾಶ ಸಿಗ್ಲಿ ಅಂತ ಹೇಳ್ತಾರೆ. ಆದ್ರೆ ಇವ್ರು ಮಾಡ್ತಾ ಇರೋದೇನು? ಇದೇ ಅಮಿತ್ ಶಾ ಅವರು ಏನು ಗುಜರಾತ್ನಲ್ಲಿ ಏನು ಒಂದು ಪ್ರಕರಣ ಆದಾಗ ಇವರನ್ನ ಗಡಿಪಾರ್ ಮಾಡಿತ್ತು ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ ಗಡಿಪಾರ್ ಮಾಡಿತ್ತು. ಅದೇ ಅಂಬೇಡ್ಕರ್ ಅವರ ಬರೆದಂತ ಸಂವಿಧಾನದ ಮೂಲಕವೇ ಅವರಿಗೆ ಗಡಿಪಾರಾಗಿದ್ದಿದ್ದು. ಅದೇ ಅಮಿತ್ ಶಾ ಅವರು ಏನು ಗಾಂಧಿನಗರದಿಂದ ಸ್ಪರ್ಧೆ ಮಾಡಿ ಇವತ್ತು MP ಆಗಿ ಗೃಹ ಸಚಿವರಾಗಿದ್ದಾರಲ್ಲ, ಆ ಗೃಹ ಸಚಿವರನ್ನಾಗಿ ಮಾಡಿದ್ದು, MP ಮಾಡಿದ್ದು, ಇವತ್ತು ಲೋಕಸಭೆಯಲ್ಲಿ ನಿಂತು ಮಾತನಾಡುವಂತಹ ಹಕ್ಕು ಕೊಟ್ಟಿದ್ದು ಸಹ ಇದೇ ಅಂಬೇಡ್ಕರ್ ಅವರು ಬರೆದಂತಹ ಸಂವಿಧಾನದಿಂದ. ಇದನ್ನ ಅರ್ಥ ಮಾಡ್ಕೊಳ್ಬೇಕು. ದೇವರ ಜಪ ಮಾಡಿದ್ರೆ ಪುಣ್ಯ ಬರುತ್ತಂತೆ, ದೇವರ ಜಪ ಮಾಡಿದ್ರೆ ಪುಣ್ಯ ಬರುತ್ತಂತೆ. ದೇವರನ್ನೇ ಇಟ್ಕೊಂಡು ಭಾವನೆಗಳನ್ನೇ ಬಿತ್ತು ಇವತ್ತು ಜನರಿಂದ ಓಟ್ ತಗೊಳ್ತಾ ಇರುವಂತವರಿಗೆ ಏನ್ ಗೊತ್ತಾಗುತ್ತ್ರಿ? ಏನ್ ಗೊತ್ತಾಗುತ್ತೆ ಇವರಿಗೆ? ಇಲ್ಲಿ ಕರ್ನಾಟಕದಲ್ಲಿ ಅದೇ ಭಾರತೀಯ ಜನತಾ ಪಕ್ಷದ MLC ಇವತ್ತು ಸದನದಲ್ಲಿ ನಿಂತ್ಕೊಂಡು ಅಂಬೇಡ್ಕರ್ ಫೋಟೋ ಅಂತ ಇಟ್ಕೊಂಡು ಮಾಡ್ತಾರೆ. ಚಿಕ್ಕಮಗಳೂರಿನಲ್ಲಿ ಒಬ್ಬ ಹಿಂದೂ ವ್ಯಾಪಾರಿ ಹತ್ರ ಹೋಗಿ ಗಲಾಟೆ ಮಾಡಿ ಅವನಿಗೆ ಚೀಮಾರಿ ಹಾಕ್ತಾರೆ, ನೀನೊಬ್ಬ ಹಿಂದೂನಾ ಅಂತ ಕೇಳ್ತಾರೆ. ಅಂದ್ರೆ ಇವರು ಯಾವ ರೀತಿ ಬೇಕಾದರೂ ಬಳಸ್ಕೊಳ್ಬೋದು, ಯಾವ ರೀತಿ ಬೇಕಾದರೂ ಮಾತನಾಡ್ಬೋದು ಅನ್ನೋದಕ್ಕೆ ಒಂದು ಸ್ಪಷ್ಟ ಉದಾಹರಣೆ, ಜೀವಂತ ಸಾಕ್ಷಿ ಇವತ್ತು ನಮ್ಮ ಕಣ್ಣು ಮುಂದೆ ಇದೆ. ಬಳಸ್ಕೊಳ್ಬೇಕಾ ನೀವು? ನೀವು ಬಳಸ್ಕೊಳ್ಬೇಕಾ ನೀವು? ಅಂಬೇಡ್ಕರ್ ಫೋಟೋವನ್ನ ಸದನದಲ್ಲಿ ಚೇರ್ಗಳಲ್ಲಿ ಇಡ್ತೀರಿ. ಹಾಗಾದ್ರೆ ಅಂಬೇಡ್ಕರ್ ಫೋಟೋ ಅಂತಂದ್ರೆ ಏನ್ ಬೇಕಾಬಿಟ್ಟಿ ಬಳಸ್ಬೋದಾ ನೀವು? ಎಲ್ಲ ರಾಜಕಾರಣಿಗಳಿಗೂ ಅದನ್ನೇ ಹೇಳೋದು, ಅಂಬೇಡ್ಕರ್ ಆಶಯಗಳನ್ನ ಪೂರೈಕೆ ಮಾಡ್ಕೊಳ್ಳೋದ್ರಲ್ಲಿ, ಪೂರೈಸೋದ್ರಲ್ಲಿ ಇಚ್ಛಾಶಕ್ತಿಯನ್ನು ಪ್ರದರ್ಶನ ಮಾಡ್ರಿ. ಅಂಬೇಡ್ಕರ್ ಫೋಟೋವನ್ನ ಇಟ್ಕೊಂಡು ಅಂಬೇಡ್ಕರ್ ಇಂದ ರಾಜಕಾರಣ ಮಾಡ್ತೀನಿ ಅಂತ ಹೊರಟಿದ್ದೀರಲ್ಲ ನೀವು, ನಿಜಕ್ಕೂ ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ನಿಮ್ಮ ಏನು ನಡವಳಿಕೆಗೆ ಒಂದು ಧಿಕ್ಕಾರ ಇರಲಿ. ಇದು ಯಾವುದನ್ನು ಸಹ ಈ ಮಾಧ್ಯಮಗಳು ಮಾತಾಡೋದಿಲ್ಲ. ಬ್ರೇಕಿಂಗ್ ನ್ಯೂಸ್ ಬೇಕು ಅಷ್ಟೇನೆ ಇವರಿಗೆ. ಬ್ರೇಕಿಂಗ್ ನ್ಯೂಸ್ ಬೇಕು, ಮಾಧ್ಯಮಗಳಿಗೆ ಬ್ರೇಕಿಂಗ್ ನ್ಯೂಸ್ ಬೇಕು, ರಾಜಕಾರಣಿಗಳಿಗೆ ರಾಜಕೀಯ ಲಾಭ ಬೇಕು, ಕಾರ್ಯಾಂಗ ವ್ಯವಸ್ಥೆಯಲ್ಲಿರುವಂಥ ಭ್ರಷ್ಟ ಅಧಿಕಾರಿಗಳಿಗೆ ಇವರಿಗೆ ಕಿತ್ತಾಡ್ತಾ ಇರಬೇಕು, ನಾವು ಹೀಗೆ ಮೇಯ್ತಾ ಇರಬೇಕು ಅಂತೇಳಿ. ಇದು ವಾಸ್ತವ ಸತ್ಯ. ನಾವು ಎಲ್ಲಿಯವರೆಗೂ ಮೂರ್ಖರಾಗಿರ್ತೀವೋ ಅಲ್ಲಿಯವರೆಗೂ ಮೂರ್ಖರನ್ನಾಗಿ ಮಾಡ್ತಾನೆ ಇರ್ತಾರೆ.
ಅಂಬೇಡ್ಕರ್ ಫೋಟೋವನ್ನ ಇಟ್ಕೊಂಡು drug addict, drug addict, Rahul Gandhi drug addict ಅಂತಾರೆ ಅಂತಂದ್ರೆ ಆ ಫೋಟೋ ಇಟ್ಕೊಂಡಿದ್ದಕ್ಕಾದ್ರೂ ಬೆಲೆ ಬೇಡವಾ? ಅದಕ್ಕೊಂದು ಗೌರವ ಬೇಡವಾ? ಆ ಫೋಟೋ ಗೌರವ? ಸಿಟಿರವಿ ಯಾವ ಸಾಧನೆ ಮಾಡಿದಿರಿ ನೀವು? ರಾಜಕಾರಣಿಗಳು ಯಾವ ಸಾಧನೆ ಮಾಡಿದಿರಿ ನೀವು? ಅಮಿತ್ ಶಾ ಅವರು ಯಾವ ಸಾಧನೆ ಮಾಡಿದ್ದಾರೆ? ಈ ದೇಶಕ್ಕೆ ಸಂವಿಧಾನ ಕೊಟ್ಟಿರುವಂತಹ ಅಂಬೇಡ್ಕರ್ ಅವರನ್ನೇ ಮಾತಾಡಬಾರ್ದು ಅಂತ ಹೇಳುವಂತಹ ಅಮಿತ್ ಶಾ ಅವರು ಯಾವ ಸಾಧನೆ ಮಾಡಿದಾರ್ರಿ? ಜನರ ಹಣವನ್ನ ಬಳಸ್ಕೊಂಡು ಇವತ್ತು ಜನರ ಹಣದಿಂದ ಇವತ್ತು ರಾಜಕಾರಣ ಮಾಡ್ತಾ ಇರುವಂತಹ ಅಮಿತ್ ಶಾ ಅವರು ತನಗೆ ತಾನೇ ಪ್ರಶ್ನೆ ಮಾಡ್ಕೊಳ್ಬೇಕು. ಅಂಬೇಡ್ಕರ್ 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 ಯಾವಾಗಲೂ ಜಪ ಮಾಡ್ತಾರೆ, ದೇವರ ಜಪ ಮಾಡಬೇಕು. ಎಂತಹ ಮಾತುಗಳ್ರಿ. ಆ ಒಂದು ವಿಚಾರವನ್ನ ಇಟ್ಕೊಂಡು ಕಾಂಗ್ರೆಸ್ ಪಕ್ಷದವರು ಇವತ್ತೇನು ಬಂದ್ಗಳಿಗೆ ಕರೆ ಕೊಡ್ತಾ ಇದ್ದಾರೆ, ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಸಮಯವನ್ನ ವ್ಯರ್ಥ ಮಾಡ್ತಾ ಇದ್ದಾರೆ. ಅವರಿಗೆ ಸದನದಲ್ಲೇ ಇವರಿಗೆ ಉತ್ತರ ಕೊಡಬೇಕಾಗಿತ್ತು. ಬೇಕಾದಷ್ಟು ದಾರಿಗಳಿದಾವೆ. ಇದೇ ಸಂವಿಧಾನ ಹೇಳ್ಕೊಟ್ಟಿದೆ ಪ್ರತಿಭಟನೆ ಯಾವ ರೀತಿ ಮಾಡಬಹುದು ಅಂತೇಳಿ. ಈ ಯಾವುದನ್ನು ಮಾಡದೆ ಸಮಯವನ್ನ ವ್ಯರ್ಥ ಮಾಡ್ಕೊಳ್ತಾ ಇದ್ದಾರಲ್ಲ ಇವರು. ಇದನ್ನೇ ಸಂವಿಧಾನದಲ್ಲಿ ಹೇಳಿರುವಂಥದ್ದ, ಇದನ್ನೇ ಅಂಬೇಡ್ಕರ್ಗೆ ಗೌರವ ಕೊಡ್ತಾ ಇರುವಂಥದ್ದ? ಅದು ಪ್ರತಿಪಕ್ಷಗಳಾಗಿರ್ಬೋದು, ಆಡಳಿತ ಪಕ್ಷ ಆಗಿರ್ಬೋದು. ಇಲ್ಲಿಯೂ ಸಹ ಇದನ್ನು ಯಾರೂ ಗಮನಿಸಿಲ್ಲ. ಮಾಧ್ಯಮಗಳು ಇವತ್ತು ಜಾಣಕುರುಡುತನ ಪ್ರದರ್ಶನ ಮಾಡ್ತಾ ಇದ್ದಾವೆ. ಅಂಬೇಡ್ಕರ್ ಅವರ ಫೋಟೋವನ್ನ ಇಟ್ಕೊಂಡು drug addict Rahul Gandhi, drug addict Rahul Gandhi ಅಂತ ಹೇಳಿದ್ದಿದೆಯಲ್ಲ, ಇದಕ್ಕಿಂತಹ ಅವಮಾನ ಬೇರೆ ಇಲ್ಲ. ಫೋಟೋ ಇಟ್ಕೊಂಡು ಹೇಳಿರುವಂಥದ್ದು ನಿನ್ನೆ ಕ್ಲಿಪ್ಪಿಂಗ್ ಅಲ್ಲಿ ಇದೆಲ್ಲ, ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಆ ಪದವನ್ನ ಬಳಸಿದ್ದಾರೆ ಅಂತಂದ್ರೆ, ಆ ಫೋಟೋವನ್ನ ಇಟ್ಕೊಂಡು ಆ ಪದವನ್ನ ಬಳಸಿದ್ದರೆ ಅದಕ್ಕಿಂತ ಅಪಮಾನ ಬೇರೆ ಒಂದಿಲ್ಲ. ಅಂಬೇಡ್ಕರ್ ಫೋಟೋವನ್ನು ಇಟ್ಕೊಂಡು ಒಂದು ಹೆಣ್ಣು ಮಗಳನ್ನ ಆ ರೀತಿ ನಿಂದಿಸಿದ್ದೇ ಆಗಿದ್ರೆ ಅದಕ್ಕಿಂತ ದುರಂತ ಮತ್ತೊಂದಿಲ್ಲ. ಅಂಬೇಡ್ಕರ್ ಫೋಟೋವನ್ನ ಇಟ್ಕೊಂಡು ಡ್ರಗ್ ಅಡಿಕ್ಟ್ ಅಂತ ಹೇಳಿದ್ರೆ ಅದಕ್ಕಿಂತ ಅಪಮಾನ ಮತ್ತೊಂದಿಲ್ಲ. ಇದು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಅಂಬೇಡ್ಕರ್ ಫೋಟೋ ಅಂತಂದ್ರೆ ಬಳಸೋದಕ್ಕೆಲ್ಲ ಇಟ್ಕೊಂಡಿರೋದು. ಅಂಬೇಡ್ಕರ್ಗಾದಂಥ ತನ್ನದೇ ಆದಂಥ ಒಂದು ಸ್ಥಾನಮಾನ ಇದೆ. ಇಡೀ ಸೂರ್ಯಚಂದ್ರ ಇರುವವರೆಗೂ ಅಂಬೇಡ್ಕರ್ ಅವರ ಸಂವಿಧಾನ ಇರುತ್ತೆ. ಆ ಸಂವಿಧಾನದ ಆಶಯಗಳನ್ನು ಪೂರೈಸಬೇಕಾಗಿರುವಂಥದ್ದು ಈ ಜನರ ಕರ್ತವ್ಯವಾಗಿದೆ. ಇದರ ರಾಜಕಾರಣಿಗಳು ಏನಿದಾರಲ್ಲ, ಜನಪ್ರತಿನಿಧಿಗಳು, ಅಂಬೇಡ್ಕರ್ ಅವರ ನಡೆಯನ್ನ ಇವರು ಫಾಲೋ ಮಾಡಿದ್ರೆ ಇವತ್ತು ನಮ್ಮ ದೇಶ ಈ ಪರಿಸ್ಥಿತಿಗೆ ಬರ್ತಾ ಇರಲಿಲ್ಲ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.